Hello everyone, welcome back to V2 Kannada vlogs. ಇದು ನನ್ನ ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ನೋಡ್ತಾ ಇದ್ದೀರಾ, ಮಾರ್ನಿಂಗ್ ಬೆಳಿಗ್ಗೆ 5:30 ಆಗಿದೆ. ಸೊ ನಿಧಾನಕ್ಕೆ ಬೆಳಗಾಗ್ತಾ ಇದೆ. ಹಾಗೆ ನನ್ನ ಥ್ರೋಟ್ ಕೂಡ ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ವಾಯ್ಸ್ ಡಿಸ್ಟರ್ಬೆನ್ಸ್ ಇದ್ದರೆ ಅದನ್ನು ಪ್ಲೀಸ್ ಇಗ್ನೋರ್ ಮಾಡ್ಕೊಳ್ಳಿ. ನೋಡಿ, ಬೆಳಗ್ಗೆನೇ ನಾನು ನಮ್ಮನೆ ಪಕ್ಕದಲ್ಲಿರುವಂಥ ಪಾರ್ಕ್ಗೆ ನಾನು ವಾಕಿಂಗಿಗೆ ಅಂತ ಬಂದಿದ್ದೀವಿ. ಸೊ ನಾನು ಎವ್ರಿ ಡೇ ಯೋಗ ಮತ್ತು ಮೆಡಿಟೇಷನನ್ನು ಮಾಡ್ತಾಯಿದ್ದೆ, ಬಟ್ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ವಾಕಿಗೆ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಬಂದಿದ್ವಿ. ಸೊ ವಾಕ್ ಮುಗಿಸ್ಕೊಂಡು ವಾಪಸ್ ಬಂದಾಯಿತು. ಸೊ ಇವಾಗ ಆ್ಯಸ್ ಯೂಶುವಲ್ ನಮ್ಮದು ಒಂದು ಡಿಟಾಕ್ಸ್ ವಾಟರ್ನ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಬಿಸಿನೀರನ್ನು ಇಟ್ಕೊಂಡಿದ್ದೀನಿ. ಡಿಟಾಕ್ಸ್ ವಾಟರ್ ಜೊತೆ ನಾನು ಒಂದು ಸ್ವಲ್ಪ ರಾಗಿ ಮಾಲ್ಟನ್ನು ಸಹ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಮಾರ್ನಿಂಗ್ ರಾಗಿ ಗಂಜಿ ಕುಡಿಯೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಕೆಲವೊಬ್ಬರು ಮಧ್ಯಾಹ್ನ ಮಾಡ್ಕೊತಾರೆ, ಕೆಲವೊಬ್ಬರು ನೈಟ್ ಮಾಡ್ಕೊತಾರೆ. ಬಟ್ ನಾನು ಪ್ರಿಫರಬ್ಲಿ ಬೆಳಗ್ಗೆ ನನ್ನ ಒಂದು ಟಿಫನ್ಗಿಂತ ಮುಂಚೆನೇ ನಾನು ರಾಗಿ ಗಂಜಿನ ಕುಡಿಯೋವಂತಹ ಅಭ್ಯಾಸ ಸಹ ನನಗಿದೆ. ಅದಕ್ಕೋಸ್ಕರ ಅಂತ ಹೇಳಿ ರಾಗಿ ಮಾಲ್ಟನ್ನು ಒಂದು ಸೈಡಲ್ಲಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ಗೆ ಬಿಸಿನೀರನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಇವತ್ತು ನಾನು ಅರ್ಶಿಣದ ನೀರನ್ನು ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಅರ್ಶಿಣನ ಹಾಕ್ಕೊಂಬಿಟ್ಟು ಬಿಸಿನೀರಿಗೆ ಅದನ್ನು ಕಲಿಸ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ನಾನು ಕೆಲವೊಂದು ಮಿಕ್ಸ್ ಕಾಳುಗಳನ್ನು ಹಾಕಿಬಿಟ್ಟು ಇದನ್ನು ನೆನೆ ಹಾಕ್ಕೊತಾ ಇದ್ದೀನಿ. ಅಂದರೆ ಮಾರ್ನಿಂಗ್ ನನಗೆ ಸ್ಪ್ರೌಟ್ಸ್ ತಿನ್ನೋದು ಕೂಡ ಸಿಕ್ಕಾಪಟ್ಟೆ ಇಷ್ಟ ನನಗೂ ನನ್ನ ಹಸ್ಬೆಂಡ್ಗೂ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಮೊಳಕೆ ಬರಿಸ್ಬೇಕಲ್ವ, ಅದಕ್ಕೋಸ್ಕರ ಅಂತ ಹೇಳಿ ನಾನು ಬೆಳಗ್ಗೆನೇ ಎಲ್ಲ ಮಿಕ್ಸ್ ಕಾಳುಗಳನ್ನು ನಾನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಇವಾಗ ರಾಗಿ ಮಾಲ್ಟ್ ಕೂಡ ರೆಡಿ ಆಗ್ತಾಯಿದೆ. ಈ ರಾಗಿ ಮಾಲ್ಟ್ ಜೊತೆ ಸ್ವಲ್ಪ ನಾನು ಮೊಸರನ್ನು ಹಾಕ್ಕೊಂಬಿಟ್ಟು ಸೇರಿಸ್ಕೊಂಡು ಕುಡಿತೀನಿ, ತುಂಬಾ ಒಳ್ಳೆಯದಾಗುತ್ತೆ ಇದರಿಂದ. ಹಾಗೆ ನೋಡಿ, ನಾನು ಅರ್ಶಿಣದ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನಮಗೆ ಅರ್ಶಿಣದ ನೀರನ್ನು ಕುಡಿಯೋದ್ರಿಂದ ನಮ್ಮ ಒಂದು ಸ್ಕಿನ್ಗೆ ಆಗಲಿ ಅಥವಾ ನಮಗೆ ಒಂದು ಇಮ್ಯುನಿಟಿ ಪವರ್ ಆಗಲಿ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಒಂದು ಡಿಟಾಕ್ಸ್ ವಾಟರ್ಗಳಲ್ಲಿ ಈ ಒಂದು ಅರ್ಶಿಣದ ನೀರನ್ನು ಸಹ ನಾವು ವೀಕ್ಲಿ ಒನ್ಸ್ ಕುಡಿಯೋದು ಗುಡ್ ಫಾರ್ ಹೆಲ್ತ್ ಅಂತ ಹೇಳ್ತೀನಿ. ಹಾಗೆ ನೋಡಿ, ಮಾರ್ನಿಂಗ್ ಆಗಿರೋದ್ರಿಂದ ನಾನು ನನ್ನ ಎಲ್ಲ ಗಿಡಗಳನ್ನು ಸಹ ನಾನು ಚೆಕ್ ಮಾಡ್ತೀನಿ. ಅಂದರೆ ಏನಾದರೂ ಸ್ವಲ್ಪ ಕಸ ಇದ್ದರೆ ಅಥವಾ ಏನಾದರೂ ವೈಟ್ ಪ್ಯಾಚಸ್ ಬಂದಿದೆಯಾ ಗಿಡಗಳ ಮೇಲೆ ಅಂತ ಹೇಳಿ ನೋಡ್ತೀನಿ. ಯಾಕಂದರೆ ಈ ರೀತಿ ಮನೇಲಿ ತಂದಿಟ್ಕೊಂಡಿರೋ ಗಿಡಗಳ ಮೇಲೆ ವೈಟ್ ಪ್ಯಾಚಸ್ ಸಹ ಬರುತ್ತೆ, ಯಾಕಂದರೆ ಬಿಸಿಲು ಜಾಸ್ತಿ ಬೀಳಲ್ಲ ಅಂತ ಹೇಳಿ ನಾನು ಇಂಡೋರಲ್ಲಿ ಈ ರೀತಿ ಗಿಡಗಳನ್ನು ಸೆಟ್ ಮಾಡಿರೋದ್ರಿಂದ, ಸೊ ಸೂರ್ಯನ ಬೆಳಕು ಸ್ವಲ್ಪ ಕಡಿಮೆ ಅಲ್ವಾ ಬೀಳೋದು, ಅದಕ್ಕೋಸ್ಕರ ಆ ರೀತಿ ನಾನು ಚೆಕ್ ಮಾಡ್ತಾ ಇರ್ತೀನಿ. ಈಗ ನೋಡಿ, ಈ ಒಂದು ಸೈಡಲ್ಲಿ ನಾನೇನು ಪಾಟ್ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ನಾನು ನೀಟಾಗಿ ನೋಡ್ಕೊತಾ ಇದ್ದೀನಿ. ಏನಾದರೂ ಕಸ ಗಿಸ ಇದ್ದರೆ ತೆಗಿಬೇಕು ಅಥವಾ ನೀರು ಗೀರಿದ್ರೆ ಹಾಕಬೇಕು ಅಂತ ಹೇಳಿ. ನಾವು ನಮ್ಮನ್ನು ಮಾರ್ನಿಂಗ್ ಯಾವ ರೀತಿ ಚೆನ್ನಾಗಿ ಇಟ್ಕೊತೀವಲ್ವ, ಸೊ ಅದೇ ರೀತಿ ಗಿಡಗಳನ್ನು ಸಹ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ನಂಗೆ ಅನಿಸುತ್ತೆ. ಹಾಗೆ ನೋಡಿ, ನನ್ನ ಒಂದು ಮಾಲ್ಟ್ ಕೂಡ ರೆಡಿ ಆಯಿತು.
ಇವತ್ತು ಮಾರ್ನಿಂಗ್ ಡ್ಯೂಟಿ ಇರೋದ್ರಿಂದ ನನ್ನ ಹಸ್ಬೆಂಡ್ ಕೂಡ ಬೇಗ ಹೋಗಬೇಕಾಗಿದೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾನು ಇವತ್ತು ಖಾರ ಪೊಂಗಲನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ತುಂಬ ದಿನ ಆಗಿತ್ತು ಪೊಂಗಲ್ ತಿಂದೆ. ಸೊ ಅದಕ್ಕೋಸ್ಕರ ಖಾರ ಪೊಂಗಲನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ 2 ಗ್ಲಾಸಷ್ಟು ಅಕ್ಕಿನ ಅದ್ರ ಜೊತೆ ಮತ್ತೆ 1 ಗ್ಲಾಸಷ್ಟು ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 3ರಿಂದ 3.5 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ವಿಷಲ್ ಬರ್ಸ್ಕೋಬೇಕು.
ಸೊ ಇವಾಗ ನಾನು ಖಾರ ಪೊಂಗಲನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇವಾಗ ಇದು ಬಿಸಿ ಆದಮೇಲೆ ನಾನು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಸಾಸಿವೆ, ಹಾಗೆ 1 ಸ್ಪೂನಷ್ಟು ಜೀರಿಗೆ. ಇವಾಗ ನಾನು ಕರ್ಬೇ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಒಂದು 3 ಮೆಣಸಿನ್ಕಾಯನ್ನು ಹಾಕ್ಕೊತಾ ಇದ್ದೀನಿ. ಇದರ ಜೊತೆ ಒಂದು 6ರಿಂದ 7 ಬ್ಲ್ಯಾಕ್ ಪೆಪ್ಪರನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ ನೋಡಿ ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಶುಂಠಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ಸಾಗಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದೇನು ನಾವು ಹೆಸರುಬೇಳೆ ಮತ್ತು ಅಕ್ಕಿನ ವಿಷಲ್ ಬರ್ಸಿಟ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ನಾನು 1 ಸ್ಪೂನಷ್ಟು ಟರ್ಮರಿಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಇದು ಬೇಯಿಸಿಟ್ಕೊಂಡಿದ್ವಲ್ಲ, ಇದನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ಈ ರೀತಿ ನೀಟಾಗಿ ಕಲಿಸ್ಕೊಳ್ಳೋಣ. ಆ್ಯಕ್ಚುಲಿ ನಮ್ಮ ಮನೇಲಿ ಸ್ವೀಟ್ ಪೊಂಗಲನ್ನು ಮಾಡ್ತಾರೆ, ಬಟ್ ಈಗ ನಾನು ಮಾರ್ನಿಂಗ್ ಟಿಫನ್ಗೋಸ್ಕರ ಅಂತ ಹೇಳಿ ಖಾರ ಪೊಂಗಲನ್ನು ಮಾಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಶಾರ್ಟೇಜ್ ಆಗಿದೆ, ಅದಕ್ಕೋಸ್ಕರ. ಇದೀಗ ಒಂದು 2 ನಿಮಿಷ ಸ್ವಲ್ಪ ಇದಾಗಲಿ, ಅಂದರೆ ಅದು ರೈಸ್ಗೆಲ್ಲ ನೀಟಾಗಿ ಅದು ಹಿಡ್ಕೊಂಡು ಆಮೇಲೆ ಇದನ್ನು ನಾವು ಆಫ್ ಮಾಡೋಣ. ಅಲ್ಲಿಗೆ ಪೊಂಗಲ್ ರೆಡಿ ಆಗಿರುತ್ತೆ.
ಪೊಂಗಲ್ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಮಾರ್ನಿಂಗ್ ಡ್ಯೂಟಿ ಇರೋದ್ರಿಂದ ಅವ್ರಿಗೂ ಕೂಡ ನಾನು ಪೊಂಗಲನ್ನು ಬಾಕ್ಸ್ಗೆ ಕಟ್ಟಿ ಕೊಟ್ಟು ಕಳಿಸಿದೆ. ಇವಾಗ ನಾನೊಬ್ಬಳೇ ಟಿಫನನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಮಧ್ಯಾಹ್ನದ ಅಡುಗೆಗೂ ಕೂಡ ನಾನು ರೆಡಿ ಮಾಡ್ಕೊತಾ ಇದ್ದೆ.
ಇವತ್ತು ನಾನು ನೆಲ್ಲಿಕಾಯಿ ರಸಮ್ನ ಮಾಡ್ತಾಯಿದ್ದೀನಿ. ಸೊ ತುಂಬ ಚಳಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ನೆಲ್ಲಿಕಾಯಿ ರಸಮ್ನ ಮಾಡೋದಕ್ಕೋಸ್ಕರ ಇಲ್ಲಿ ಆಮ್ಲನ ಒಂದು 2ನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 2ರಿಂದ 3 ಟೊಮೆಟೊನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದೆರಡನ್ನೂ ಸೇರಿಸಿ ನಾವು ಮಿಕ್ಸಿ ಮಾಡ್ಕೊಂಬರೋಣ.
ಈಗ ನೆಲ್ಲಿಕಾಯಿ ರಸಂನ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಈಗ ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ಇದು ಜಸ್ಟ್ ಇವಾಗ ಒಗ್ಗರಣೆ ಹಾಕೊಳ್ಳೋದಷ್ಟೇ ಇವಾಗ ಇದಕ್ಕೆ. ಈಗ 1 ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ.
ಒಂದು ಚಿಕ್ಕ ಪ್ಯಾನಲ್ಲಿ ಮೆಣಸು ಮತ್ತು ಜೀರಿಗೆನ ಸಹ ನಾನು ಹುರ್ಕೊಂಡು ಅದನ್ನು ನೀಟಾಗಿ ಕುಟ್ಕೋತಾ ಇದ್ದೀನಿ.
ಈಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಒಂದೆರಡು ಹಸಿಮೆಣಸಿನ್ಕಾಯಿ. ಇವಾಗ ನಾನು ಇದಕ್ಕೆ ಟೊಮೆಟೊ ಮತ್ತು ಆಮ್ಲನ ಹಾಕಿಬಿಟ್ಟು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದೇ ಜಾರಿಂದ ನೀರನ್ನು ಹಾಕ್ಕೊತಾ ಇದ್ದೀನಿ. ರಸಮ್ಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವೇನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ವ ಮೆಣಸು ಮತ್ತು ಜೀರಿಗೆ, ಸೊ ಆ ಪುಡಿನ ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಈ ಒಂದು ರಸಮ್ ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಬಿಸಿ ಬಿಸಿ ರೈಸ್ಗೆ ಈ ರಸಮ್ ಮಾತ್ರ ಸೂಪರಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನಾನು 1 ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಚಿಲ್ಲಿ ಪೌಡರ್. ನೋಡಿ, ಇಲ್ಲಿ ನೆಲ್ಲಿಕಾಯಿ ಇರುತ್ತಲ್ಲ, ಇಲ್ಲಿ ನಾನು ಈ ಸೈಡ್ ಮತ್ತು ಈ ಸೈಡ್ನ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಹಾಕಿದಾಗ ಇದ್ರದ್ದು ಫುಲ್ಲು ಒಳಗೋಗಲಿ ಅಂತ ಹೇಳ್ಬಿಟ್ಟು. ಸೊ ಇದು ಎಕ್ಸ್ಟ್ರಾ ಇರಲಿ. ಇವಾಗ ಇದು ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ, ಆಮೇಲೆ ನಮ್ಮ ನೆಲ್ಲಿಕಾಯಿ ರಸಂ ರೆಡಿ ಆಗಿರುತ್ತೆ. ನೋಡಿ, ಈಗ ರಸಂ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು 5 ಮಿನಿಟ್ಸ್ ಕುದ್ರೆ ರಸಂ ರೆಡಿ. ಸೊ ಇವಾಗ ನಾನು ನಮ್ಮ ಊರ ಸೈಡಲ್ಲಿ ಮಾಡುವಂತಹ ಬದನೆಕಾಯಿ ಚಟ್ನಿನ ತೋರಿಸ್ಕೊಡ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿ ನಾನು ಇದನ್ನು ತೋರಿಸ್ಕೊಡ್ತೀನಿ. ಏನಿಲ್ಲ ನೋಡಿ, ನಾನು ಇಷ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ಜಾಸ್ತಿ ಬೇಕು ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ಈ ಬದನೆಕಾಯಿಗಳನ್ನು ಸುಟ್ಕೋಬೇಕು. ಏನಿಲ್ಲ, ಆ್ಯಸ್ it is ಆಯಿಲನ್ನು ಹಚ್ಬಿಟ್ಟು ಸುಟ್ಕೊಂಡ್ಬಿಟ್ರೆ ಆಯಿತು. ಈಗ ಒಂದೊಂದನ್ನೇ ಈ ರೀತಿ ಇಟ್ಕೊಳ್ಳೋಣ. ಈ ರೀತಿ 1 ಬೈ 1 ಎಲ್ಲದನ್ನು ಕೂಡ ನೀಟಾಗಿ ಸುಟ್ಕೊಂಡು ತೆಕ್ಕೊಳ್ಳೋಣ. ಅದಾದಮೇಲೆ ಅದ್ರ ಸಿಪ್ಪೆನ ತೆಗೆದುಬಿಟ್ಟು ಯಾವ ರೀತಿ ಚಟ್ನಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಈಗ ಇದನ್ನೆಲ್ಲ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಏನು ತುದಿ ಇರುತ್ತೆ ಇದನ್ನು ಕಟ್ ಮಾಡಿಬಿಟ್ಟು ಓಪನ್ ಮಾಡಿಕೊಂಡು ಸೊ ನೋಡ್ಕೊಬೇಕಾಗತ್ತೆ. ಅಂದರೆ ಏನಾದರೂ ಇಲ್ಲಿ ಹುಳ ಗಿಳ ಇದ್ದಾವ ಅಂತ ಹೇಳಿ, ಕರೆಕ್ಟಾಗಿದೆಯಾ ಅಂತ ಹೇಳಿಬಿಟ್ಟು ಓಪನ್ ಮಾಡಿಕೊಂಡು ನೋಡಿಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿ ಇಟ್ಕೋಬೇಕು. ನೋಡಿ, ಬದನೆಕಾಯಿ ಚಟ್ನಿನ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಒಂದು 2 ಮೆಣಸಿನ್ಕಾಯಿನ ಈ ರೀತಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನೂ ಸಹ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ತರಿ ತರಿಯಾಗಿ ಇದನ್ನು ರುಬ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ನಾವೇನು ಸುಟ್ಬಿಟ್ಟು ಸಿಪ್ಪೆನ ತೆಗೆದಿಟ್ಕೊಂಡಿದ್ವಲ್ವ ಆ ಮುಳುಗಾಯಿನ, ಇವಾಗ ಇದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗಿ ರುಬ್ಕೊಂಬರೋಣ. ಜಾಸ್ತಿ ಏನು ಬೇಡ, ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ಳೋಣ. ನೋಡಿ, ಈಗ ನೀಟಾಗಿ ರುಬ್ಬಿದೆ. ಸೊ ಈಗ ಇದಕ್ಕೆ ಏನೇನು ಹಾಕಬೇಕು ಅಂತೇಳಿ ನಾನು ತೋರಿಸ್ತೀನಿ. ಒಂದು ಬೌಲ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ ಫಸ್ಟು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಡನ್ನು ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್. ಬದನೆಕಾಯಿ ಮೊಸರು ಚಟ್ನಿ ರೆಡಿಯಾಗಿದೆ. ಸೂಪರಾಗಿರುತ್ತೆ ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿ. ಇವಾಗ ನೋಡಿ, ನಾನು ಅಕ್ಕಿ ರೊಟ್ಟಿನ ನಮ್ಮೂರಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ತೋರಿಸ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ರೈಸನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆದು ಏನಾದರೂ ರೈಸ್ ಉಳಿದಿದ್ರೆ ಸೊ ಅದನ್ನು ನಾವು ಈ ರೀತಿ ರೊಟ್ಟಿ ಜೊತೆ ಯೂಸ್ ಮಾಡ್ಕೊಬೋದು. ಈ ರೀತಿ ರೈಸ್ ಹಾಕೋದ್ರಿಂದ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಒಂದು 2 ಇಡಿಯಷ್ಟು ಅನ್ನನ ಚೆನ್ನಾಗಿ ರುಬ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಈ ರೈಸನ್ನು ಈ ಒಂದು ಬೌಲ್ಗೆ ಹಾಕ್ಕೊಂಡು, ಈ ಹಿಟ್ಟಿದೆ ಅಲ್ವಾ ಅಕ್ಕಿ ಹಿಟ್ಟು, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕು. ಇವಾಗ ಇದು ರೊಟ್ಟಿ ಎರಡು ಮುಖ ಬೇಯ್ಕೊಬೇಕು. ಇದು ಮಲೆನಾಡು ಸೈಡ್ ರೊಟ್ಟಿ, ನಾವು ಈ ಥರನೇ ಮಾಡೋದು. ನಮ್ಮ ತಾಯಿ ಮನೇಲೆಲ್ಲ ರೊಟ್ಟಿನ ಹೀಗೆ ಮಾಡ್ತಾರೆ. ಅಕ್ಕಿ ರೊಟ್ಟಿನ ಈ ಥರ ರೈಸ್ ಮಿಕ್ಸ್ ಮಾಡಿ ಮಾಡ್ತಾರೆ. ಬಟ್ ಜೋಳ ರಾಗಿ ರೊಟ್ಟಿ ಎಲ್ಲ ಓನ್ಲಿ ಹಿಟ್ಟಿಂದ ಮಾತ್ರ ಮಾಡ್ತಾರೆ. ಇದನ್ನು ರೈಸ್ ಮಿಕ್ಸ್ ಮಾಡಿನೂ ಮಾಡ್ತೀವಿ, ಇನ್ನೊಂದು ರೈಸನ್ನು ಮಿಕ್ಸ್ ಮಾಡದೆ ಬರೀ ಹಿಟ್ಟಲ್ಲೂ ಕೂಡ ಮಾಡ್ತೀವಿ. ಅದು ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಜಾಸ್ತಿ ಇದನ್ನು ಇಷ್ಟಪಡ್ತಾರೆ ನಮ್ಮ ಮನೇಲಿ.
ಆ ಕಡೆ ಎಲ್ಲ ಮಾರ್ನಿಂಗ್ ಟಿಫನ್ಗೇ ಇದನ್ನು ಯೂಸ್ ಮಾಡ್ತಾರೆ ಕೊಬ್ಬರಿ ಚಟ್ನಿ ಜೊತೆ ಆಲ್ಮೋಸ್ಟ್ ತುಂಬ ಶಿವಮೊಗ್ಗ ಸೈಡಲ್ಲಿ. ಸೊ ಇದನ್ನೇ ಜಾಸ್ತಿ ಯೂಸ್ ಮಾಡೋದು ಬೆಳಗಿನ ಒಂದು ಟಿಫನ್ಗೂ ಕೂಡ, ಮಧ್ಯಾಹ್ನ ಊಟ ಆಗಲಿ ಅಥವಾ ನೈಟ್ ಆಗಲಿ ಅಕ್ಕಿ ರೊಟ್ಟೀಸ್ ಬೇಕೇ ಬೇಕು. ಆ್ಯಂಡ್ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನಾವು ಪುಟ್ ಚಟ್ನಿ ಮತ್ತು ಮೊಸರು, ಹಾಗೆ ಕೆಲವೊಂದು ಖಾರ ಚಟ್ನಿಗಳೆಲ್ಲ ಮಾಡ್ತೀವಿ. ಮತ್ತು ಇದ್ರ ಜೊತೆ ವೆಜಿಟೇಬಲ್ ಪಲ್ಯ ಆ್ಯಂಡ್ ಇದು ಚಿಕನ್ ಮಟನ್ ಸಾಂಬಾರು ಕೂಡ ಸೂಪರಾಗಿರುತ್ತೆ.
ಈಗ ಅಕ್ಕಿ ರೊಟ್ಟಿ ಮತ್ತು ಮುಳುಗಾಯಿ ಮೊಸರು ಚಟ್ನಿ ಸಹ ರೆಡಿಯಾಗಿದೆ. ಸೊ ಇದ್ರ ಜೊತೆ ನಾನು ಒಂದು ಕೆಂಪು ಖಾರನೂ ಸಹ ಮಾಡ್ಕೊಂಡಿದ್ದೀನಿ. ಅದು ಬಂದುಬಿಟ್ಟು ಮೆಂತೆಕಾಳನ್ನು ಹಾಕಿ ಯಾವ ರೀತಿ ನಾವು ಕೆಂಪು ಖಾರ ಮಾಡ್ಕೋಬೇಕು ಅಂತೇಳಿ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಯಾಕಂದರೆ ಇವತ್ತು ನಂಗೆ ಟೈಮ್ ಇರಲಿಲ್ಲ ಅದನ್ನು ಶೂಟ್ ಮಾಡ್ಕೊಳ್ಳೋಕ್ಕೋಸ್ಕರ. ಹಾಗೆ ಮೀಶೋಯಿಂದ ನಾನು ಟೇಬಲ್ ಕವರನ್ನು ಸಹ ತರಿಸಿದ್ದೆ. ನೋಡಿ, ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಬೋದು. ಇವಾಗ ಟೈಮ್ ಬಂದುಬಿಟ್ಟು ಸಂಜೆ 6 ಗಂಟೆ ಆಗಿದೆ. ಸೊ ನಾನು ನನ್ನ ಹಸ್ಬೆಂಡ್ ನಮ್ಮ ಒಂದು ಬಾಲ್ಕನಲ್ಲಿ ಕೂತ್ಕೊಂಡು ಟೀಯನ್ನು ಕುಡಿತಾ ಇದ್ವಿ. ನನಗೆ ಅವ್ರಿಗೆ ಈ ರೀತಿ ಒಂದು ಟೈಮ್ನ ಸ್ಪೆಂಡ್ ಮಾಡಬೇಕು ಅಂದರೆ ತುಂಬಾ ಇಷ್ಟ. ಯಾಕಂದರೆ ಅವರು ಕೂಡ ವರ್ಕ್ ಲೋಡಲ್ಲಿ ತುಂಬ ಬ್ಯುಸಿ ಇರ್ತಾರೆ, ಹಾಸ್ಪಿಟಲ್ ಡ್ಯೂಟಿ ಆಗಿರೋದ್ರಿಂದ. ಸೊ ನನಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನಾವು ಈ ರೀತಿ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಹಾಗೆ ನೋಡಿ, ನನ್ನ ಒಂದು ಡ್ರೆಸ್ಸಿಂಗ್ ಟೇಬಲ್ ಸಿಕ್ಕಾಪಟ್ಟೆ ಈ ರೀತಿ ಒಂಥರ ಆಕ್ವರ್ಡ್ ಆಗಿಬಿಟ್ಟಿತ್ತು. ಯಾಕಂದರೆ ನಾನು ಅದನ್ನು ತುಂಬ ದಿನ ಆಗಿತ್ತು ನೀಟಾಗಿ ಅರೇಂಜ್ ಮಾಡಿರಲಿಲ್ಲ. ಸೊ ಇವತ್ತು ನನಗೆ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಎಲ್ಲನೂ ತೆಗೆದು ಮತ್ತೆ ಅದನ್ನು ನೀಟಾಗಿ ಅರೇಂಜ್ ಮಾಡಿಡೋಣ ಅಂತ ಹೇಳಿ ನೀಟಾಗಿ ಎಲ್ಲದನ್ನು ಸಹ ನಾನು ಒರೆಸ್ಕೊತಾ ಇದ್ದೆ. ಆ್ಯಕ್ಚುಲಿ ನಾನು ಯಾವುದನ್ನು ಕೂಡ ಜಾಸ್ತಿ ಯೂಸ್ ಮಾಡೋದಿಲ್ಲ. ನಾನು ಯೂಸ್ ಮಾಡೋದು ಕೆಲವಂದೇ ಕೆಲವು ಪ್ರಾಡಕ್ಟ್ಸ್ನ ಮಾತ್ರ. ಅದೇ ಇರುತ್ತಲ್ವಾ ಹುಡುಗಿರು ಯೂಸ್ ಮಾಡೋದು, as usual cleanser, moisturiser, sunscreen, foundation. So ಈ ರೀತಿ ಅದನ್ನೆಲ್ಲ ನಾನು ನೀಟಾಗಿ ಅರೇಂಜ್ ಮಾಡಿ ಇಟ್ಕೊತಾ ಇದ್ದೀನಿ. ನನಗೆ ಆದಷ್ಟು ಯಾವಾಗ ನನಗೆ ಅಡುಗೆ ಎಲ್ಲ ಮಾಡಿ ಆದಮೇಲೆ ಫ್ರೀ ಟೈಮ್ ಇರುತ್ತೆ ಅಥವಾ ನೈಟ್ ಫ್ರೀ ಟೈಮ್ ಇರುತ್ತಲ್ವ, ಆವಾಗ ನಾನು ಈ ರೀತಿ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ನೋಡಿ, ನನ್ನ ಒಂದು ಟೇಬಲ್ ಲ್ಯಾಂಪ್ನು ಸಹ ಅಲ್ಲಿ ಇಟ್ಟಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಅದರ ಮೇಲೆ ನನ್ನ ಹಬ್ಬಿದು ಒಂದು ಫೋಟೋ ಸಹ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿದ್ದಾರೆ ಅಂತ ಹೇಳಿ. ಇದೊಂದೇ ಫೋಟೋ ನನ್ನ ಹತ್ರ ಅವ್ರದ್ದು ಇದ್ದಿದ್ದು, ಅದಕ್ಕೋಸ್ಕರ ಅದನ್ನೇ ನಾನು ಅಲ್ಲಿ ಇಟ್ಕೊಂಡಿದ್ದೀನಿ, ಎವ್ರಿ ಡೇ ಮಾರ್ನಿಂಗ್ ನೋಡಬೇಕು ಅಂತ ಹೇಳಿಬಿಟ್ಟು. ಸೊ ಫ್ರೆಂಡ್ಸ್, ನಿಮಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.